ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರ 47ನೇ ಹುಟ್ಟುಹಬ್ಬವು ಅದ್ದೂರಿಯಾಗಿ ಆಚರಿಸಲಾಯಿತು. ಚಿಕ್ಕೋಡಿ ನಗರದ ಪರಟಿ ನಾಗಲಿಂಗೇಶ್ವರ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದೀಪ ಪ್ರಜ್ವಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಅವರು ಮಾತನಾಡಿ, ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು ಮೈಸೂರು ಚಾಮುಂಡೇಶ್ವರಿ ದಿವ್ಯ ದರ್ಶನಕ್ಕಾಗಿ ಹೋಗಿರುತ್ತಾರೆ. ಹೀಗಾಗಿ ಅವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಿಸಲಾಯಿತು. ಅದೇ ರೀತಿ ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ 32 ಕೋಟಿಗಳಲ್ಲಿ ಚಂದೂರು ಟೇಕ್ ಸೈನಿಕ ಟಾಕಳಿ ಸೇತುವೆ ನಿರ್ಮಾಣ ಮಾಡಲಾಗಿದೆ. ಅದೇ ರೀತಿ ಆರ್ಎಚ್ಎಲ್ಡಿ ಕಾಲುವೆ ಯೋಜನೆಯಡಿಯಲ್ಲಿ 210 ಕೋಟಿ ರೂಪಾಯಿಗಳಲ್ಲಿ ಕಾಮಗಾರಿ ಕೈಗೊಳ್ಳಲಾಗಿದೆ. ಮಹಾಲಕ್ಷ್ಮಿ ನೀರಾವರಿ ಯೋಜನೆ ಮಂಜೂರು ಮಾಡಿ ಮೊದಲನೇ ಹಂತದಲ್ಲಿ 700 ಪೈಪ್ಗಳು ಅಳವಡಿಸಲಾಗಿದೆ. ಅದೇ ರೀತಿ ಆರ್ಎಚ್ಎಲ್ಡಿ ಯೋಜನೆ ಪೂರ್ಣಗೊಳಿಸಿ ಡಿಕೆ ಶಿವಕುಮಾರ್ ಅವರ ಹಸ್ತದಿಂದ ಉದ್ಘಾಟನೆ ಮಾಡಲಾಗುವುದು. ಇದರ ಶ್ರೇಯಸ್ಸು ಗಣೇಶ್ ಹುಕ್ಕೇರಿ ಅವರಿಗೆ ಸಲ್ಲುತ್ತದೆ ಎಂದರು. ಜೋಡ್ಕುರಳಿಯ ಶ್ರೀ ಚಿದ್ಗಾನಂದ ಸ್ವಾಮೀಜಿ ಅವರು ಮಾತನಾಡಿ, ನಮ್ಮ ಹುಟ್ಟುಹಬ್ಬ ಬೇರೆಯವರು ಆಚರಿಸಬೇಕು, ಆ ತರಹ ಸಾಧನೆ ಮಾಡಬೇಕು. ನಮ್ಮ ಮಾತು ಸಾಧನೆ ಆಗಬಾರದು, ನಮ್ಮ ಸಾಧನೆ ನಮ್ಮ ಮಾತು ಇರಬೇಕು. ಈ ತರಹ ಒಳ್ಳೆಯ ಕಾರ್ಯ ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿ ಮಾಡಿದ್ದಾರೆ. ಅವರಿಗೆ ದೀರ್ಘಾಯುಷ್ಯ, ಸೇವೆ ಮಾಡುವ ಶಕ್ತಿ ನೀಡಲಿ ಎಂದು ಶುಭ ಹಾರೈಸಿದರು. ಚಿಕ್ಕೋಡಿಯ ಶ್ರೀ ಸಂಪನ್ನ ಮಹಾಸ್ವಾಮೀಜಿ ಅವರು ಮಾತನಾಡಿ, ಜನ್ಮ ಆಕಸ್ಮಿಕ, ಮೃತ್ಯು ನಿಶ್ಚಿತ. ಈ ನಡುವೆ ನಮ್ಮ ಜೀವನ ಆದರ್ಶವಾಗಬೇಕು, ಬೇರೆಯವರಿಗೆ ಉಪಕಾರ ಮಾಡಬೇಕು. ಆವಾಗ ಮಾತ್ರ ಜೀವನ ಸಾರ್ಥಕವಾಗುತ್ತದೆ. ನಮಗೆ ಸಮಾಜ ಏನು ನೀಡಿದೆ ಅನ್ನೋಕ್ಕಿಂತ ನಾವು ಏನು ನೀಡಿದ್ದೇವೆ ಮಹತ್ವದ್ದು. ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡಲಾಗಿದೆ. ಪ್ರಕಾಶ್ ಹುಕ್ಕೇರಿಯವರು ಸುಮ್ಮನೆ ಕುತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ, ಆರೋಗ್ಯ ಸರಿ ಇರಲಿಲ್ಲ, ಆದ್ರೂ ಅವರು ಬಂದಿದ್ದಾರೆ. ಸರ್ಕಾರಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಐಎಎಸ್ ಆಗಬೇಕು, ಅದಕ್ಕಾಗಿ ಅವಶ್ಯಕತೆಯ ಸಹಾಯ ಹುಕ್ಕೇರಿ ತಂದೆ ಮಗ ಮಾಡುತ್ತಾರೆ. ಮಾತು ಕಡಿಮೆ, ಕೆಲಸ ಹೆಚ್ಚು ಗಣೇಶ್ ಹುಕ್ಕೇರಿ ಅವರು ಮಾಡಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಸೋನಾಕ್ಷಿ ಗಣೇಶ್ ಹುಕ್ಕೇರಿ, ಅದ್ವಿಕ್ ಗಣೇಶ್ ಹುಕ್ಕೇರಿ, ಪುರಸಭೆಯ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ, ರಮಾ ಮಾನೆ, ಗುಲಾಬ್ ಬಾಗ್ವಾನ್, ಸಾಬೀರ್ ಜಮಾದಾರ್, ವರ್ಧಮಾನ್ ಸದಲ್ಗೆ, ಮುದಸ್ಸರ್ ಜಮಾದಾರ್, ಅನಿಲ್ ಪಾಟೀಲ್, ಪ್ರಭಾಕರ್ ಕೋರೆ, ಚಿಕ್ಕೋಡಿ ತಹಶೀಲ್ದಾರರಾದ ಸಿಎಸ್ ಕುಲಕರ್ಣಿ, ರಮೇಶ್ ಪಾಟೀಲ್, ಅರುಣ್ ದೇಸಾಯಿ, ನಂದರಾಜ್ ನಿಂಬಾಳ್ಕರ್, ಸಂತೋಷ್ ನವಲೆ, ಬಿಇಒ ಪ್ರಭಾವತಿ ಪಾಟೀಲ್, ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಅಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲ ಶ್ರೀ ಗಣೇಶನ ಹಾಗೂ ಪ್ರಕಾಶಣ್ಣ ಅವರ ಅಭಿಮಾನಿ ಬಳಗಕ್ಕೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತೇನೆ. ಮೊದಲನೆಯದಾಗಿ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಶ್ರೀ ಗಣೇಶಣ್ಣ ಹುಕ್ಕೇರಿ ಅವರಿಗೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಚಿಕ್ಕೋಡಿ ಇವರ ಎಲ್ಲ ಗುರುವೃಂದದ ಪರವಾಗಿ ಹಾಗೂ ವೈಯಕ್ತಿಕ ಪರವಾಗಿ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ತಮಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತೇನೆ. ಇಂತಹ ಒಂದು ಸಾರ್ಥಕವಾದ ಸಮಾರಂಭದಲ್ಲಿ ಸಮಾಯತಗೊಂಡಿರುವಂತಹ ತಮಗೆಲ್ಲರಿಗೂ ಕೂಡ ಅನಂತ ಅನಂತ ನಮನಗಳನ್ನ ಅರ್ಪಿಸುತ್ತೇನೆ. ಎಲ್ಲೋ ಒಂದ್ ಕಡೆ ಕವಿ ಹೇಳ್ತಾರೆ, ಯಾರೋ ನಮ್ಮ ದಾರಿಗೆ ಮುಳ್ಳು ಹಾಕಿದರೇನಂತೆ, ಅವರ ದಾರಿಗೆ ಹೂ ಹಾಕೋಣ. ಎಲ್ಲೋ ಒಂದ್ ಕಡೆ ಹೇಳ್ತಾರೆ, ನಮ್ಮ ದಾರಿಗೆ ಯಾರೋ ಒಬ್ಬರು ಮುಳ್ಳು ಹಾಕಿದರೇನಂತೆ, ನಾವು ಅವರ ದಾರಿಗೆ ಹೂ ಹಾಕೋಣ. ಯಾರೋ ಒಬ್ಬರು ನಮ್ಮ ಮನೆಗೆ ಕಲ್ಲು ಹೊಡೆದರೇನಂತೆ, ನಾವು ಅವರ ಮನೆಗೆ ಹಣ್ಣು ಹಾಕೋಣ. ಇದೇ ರೀತಿ ಹೇಳ್ತಾ, ಈ ದ್ವೇಷದಿಂದ ಏನಿದೆ ಈ ಜಗದಲ್ಲಿ, ದ್ವೇಷದಿಂದ ಏನಿದೆ ಈ ಜಗದಲ್ಲಿ, ಪ್ರೀತಿಯೊಂದಿದ್ದರೆ ಸಾಕಲ್ಲವೇ, ಈ ಇಡೀ ಜಗತ್ತೇ ಇದೆ ನಮ್ಮ ಜೊತೆಯಲ್ಲಿ. ಇಂತಹ ಒಂದು ಪ್ರೀತಿ, ಇಂತಹ ಒಂದು ವಿಶ್ವಾಸ, ಇಂತಹ ಒಂದು ನಿರಾತ್ಮಕವಾದಂತಹ ಭಾವನೆಯನ್ನ ಹೊಂದಿರುವಂತಹ ಇಡೀ ಎಲ್ಲ ಶಾಸಕರಲ್ಲಿರುವಂತಹ ಒಂದು ಪ್ರೀತಿ, ವಿಶ್ವಾಸ, ಕಾಳಜಿ, ಈ ಮಹಾನ್ ನಾಯಕರಾಗಿರುವಂತಹ ಶ್ರೀ ಗಣೇಶಣ್ಣ ಹಾಗೂ ಪ್ರಕಾಶಣ್ಣ ಹುಕ್ಕೇರಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳು. ಶ್ರೀ ಗಣೇಶಣ್ಣ ಹಾಗೂ ಪ್ರಕಾಶಣ್ಣ ಹುಕ್ಕೇರಿ ಅವರು ಮಾಡಿರುವಂತಹ ಸಾಧನೆ ಏನು ಅಷ್ಟಿಷ್ಟಲ್ಲ. ಕರ್ನಾಟಕದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನೋಡಿದರೆ ಪ್ರತಿಯೊಬ್ಬ ರಾಜಕೀಯ ವ್ಯಕ್ತಿಗಳು ಸಹ ತಮ್ಮ ತಮ್ಮದೇ ಆದಂತಹ ಶೈಕ್ಷಣಿಕ ಸಂಸ್ಥೆಗಳನ್ನ ಕಟ್ಟಿಕೊಂಡಿದ್ದಾರೆ. ಆದರೆ ಶೈಕ್ಷಣಿಕ ಸಂಸ್ಥೆಗಳನ್ನ ಕಟ್ಟಿಕೊಂಡಿದ್ದಾರೆ ತಮ್ಮ ತಮ್ಮದೇ ಆದಂತಹ. ಆದರೆ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದಲ್ಲಿ ಇವರು ಸರ್ಕಾರಿ ಶಾಲೆಗಳನ್ನ, ಪದವಿ ಪೂರ್ವ ಕಾಲೇಜುಗಳನ್ನ, ಪ್ರಥಮ ದರ್ಜೆ ಕಾಲೇಜುಗಳನ್ನ, ಪ್ರೌಢಶಾಲೆಗಳನ್ನ ಮಂಜೂರು ಮಾಡಿ ಇವರು ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಬೆಳಗಾವಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂತಹ ವಸತಿ ಶಾಲೆಗಳಿಲ್ಲ. ಆದರೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಶ್ರೀ ಗಣೇಶಣ್ಣ ಹುಕ್ಕೇರಿ ಹಾಗೂ ಪ್ರಕಾಶಣ್ಣ ಹುಕ್ಕೇರಿ ಅವರು ಆರು ಮೊರಾರ್ಜಿ ದೇಸಾಯಿ ಶಾಲೆಗಳನ್ನ ಹಾಗೂ ಎರಡು ಕೇಂದ್ರೀಯ ವಿದ್ಯಾಲಯಗಳನ್ನ ಮತ್ತು ಒಂದು ಅಬ್ದುಲ್ ಕಲಾಂ ವಸತಿ ಯೋಜನೆ ವಸತಿ ಶಾಲೆಗಳನ್ನ ಮಂಜೂರು ಮಾಡಿಸಿ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ನಿಷ್ಠುರವಾದಂತಹ, ಕಲ್ಮಶವಾದಂತಹ ಪ್ರೀತಿಯಿಂದ ಅವರ ಒಂದು ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ. ಇಂತಹ ಒಂದು ಅವರು ಮಾಡಿಕೊಟ್ಟಂತಹ ಇಂತಹ ಒಂದು ಅನುಭವ, ಅವರು ಮಾಡಿಕೊಟ್ಟಂತಹ ಒಂದು ನಮಗೆ ಕಾರ್ಯ ಅದೇನಿದೆ ಅಲ್ಲ, ಈ ಶ್ರೇಯಸ್ಸು ಯಾರಿಗಾದರೂ ಸಲ್ಲಬೇಕಾದರೆ ಅದು ಶ್ರೀ ಗಣೇಶಣ್ಣ ಹಾಗೂ ಪ್ರಕಾಶಣ್ಣ ಹುಕ್ಕೇರಿ ಅವರಿಗೆ ಮಾತ್ರ ಎಂದು ಅತೀವ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ.
ಕಾಲೇಜುಗಳ ಬಸ್ ಚಿಕ್ಕೋಡಿ ಪಟ್ಟಣದಲ್ಲಿ ಸರ್ಕಾರಿ ಕಾಲೇಜು ಅಂದರೆ ಪದವಿ ಪೂರ್ವ ಕಾಲೇಜ್ ಚಿಕ್ಕೋಡಿ ನಮ್ಮ ಕಾಲೇಜೇ. ಚಿಕ್ಕೋಡಿಯಲ್ಲಿ ಬಸ್ ನಿಲ್ದಾಣದಿಂದ ನಮ್ಮ ಕಾಲೇಜ್ 3 ಕಿಲೋಮೀಟರ್ ದೂರದಲ್ಲಿದೆ. ಬಸ್ ನಿಲ್ದಾಣದಿಂದ ನಮ್ಮ ಕಾಲೇಜ್ 3 ಕಿಲೋಮೀಟರ್ ದೂರದಲ್ಲಿದ್ದರೂ ಸಹಿತ ಯಾವುದೇ ಖಾಸಗಿ ಕಾಲೇಜುಗಳಿಗೆ ಕಮ್ಮಿ ಇಲ್ಲದ ಹಾಗೆ, ಯಾವುದೇ ಖಾಸಗಿ ಕಾಲೇಜುಗಳಿಗೆ ಸಹಿತ ಕಮ್ಮಿ ಇಲ್ಲದ ಹಾಗೆ ಕೆಎಸ್ಆರ್ಟಿಸಿಯ ಮುಂಜಾನೆ ಮೂರು ಬಸ್ಸುಗಳನ್ನ ಮತ್ತು ಸಾಯಂಕಾಲ ಕಾಲೇಜು ಅವಧಿ ಮುಗಿದ ನಂತರ ಮೂರು ಬಸ್ಸುಗಳು ಬರುವಂತಹ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಈ ಕಾರಣದಿಂದಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಂದ ಒಂದು ಜೋರಾದ ಚಪ್ಪಾಳೆ ಬರಲಿ ಅಂತ ವಿನಂತಿಸಿಕೊಳ್ಳುತ್ತೇನೆ. ಅಷ್ಟೇ ಅಲ್ಲದೆ ಇವರು ನಮ್ಮ ಕಾಲೇಜಿನ ಒಂದು ಸುವ್ಯವಸ್ಥಿತವಾದಂತಹ, ಸುಸಜ್ಜಿತವಾದಂತಹ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿದ್ದಾರೆ. ಮೇಲಿಂದ ಮೇಲೆ ಆಗಾಗ ಕಾಲೇಜಿಗೆ ಒಂದು ಭೇಟಿ ನೀಡುತ್ತಾರೆ. ಕಾಲೇಜಿನಲ್ಲಿ ಆಗುವಂತಹ ಕಷ್ಟ ಸುಖ ಆಗು ಹೋಗುಗಳನ್ನ ಪರಿಶೀಲನೆ ಮಾಡುತ್ತಾರೆ, ಅವುಗಳನ್ನ ವಿಚಾರಿಸುತ್ತಾರೆ, ಅವುಗಳಿಗೆ ಪರಿಹಾರಗಳನ್ನ ನೀಡುತ್ತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಂಥ ಒಂದು ಶಾಸಕರು ನಮ್ ಕಾಲೇಜಿಗೆ ಸಿಗ್ಬೇಕಾದ್ರೆ ಅಥವಾ ಇಂಥ ಒಂದು ಶಾಸಕರನ್ನ ನಾವು ಪಡ್ಕೊಳ್ಬೇಕಾದ್ರೆ ಅತೀವವಾದಂತಹ ಒಂದು ಹೆಮ್ಮೆ ಇದೆ ನಮ್ಗೆ. ಈ ನಮ್ ಪುಣ್ಯ, ಒಂಥರ ಹೇಳ್ಬೇಕಂದ್ರೆ ನಮ್ ಪುಣ್ಯ, ನಾವು ಇಂಥ ಶಾಸಕರನ್ನ ಪಡ್ಕೊಂಡಿದ್ದೀವಿ ಅಂತಂದ್ರೆ ಅದೊಂಥರ ನಮ್ ಪುಣ್ಯ. ಅದೇ ರೀತಿ ನಮ್ಮ ಕಾಲೇಜಿನಲ್ಲೇ ಇದೇ ರೀತಿ ಸದ್ಯದಲ್ಲಿ ಕ್ರೀಡಾಂಗಣ ವ್ಯವಸ್ಥೆಯನ್ನ ಕೂಡ, ಕ್ರೀಡಾಂಗಣವನ್ನು ಸಹ ನಿರ್ಮಾಣ ಮಾಡಲಿದ್ದಾರೆ ಎಂದು ಹೇಳ್ತಾ ಇಲ್ಲಿ ಒಂದು ಕವನವನ್ನು, ನಾವೇ ಬರೆದಿರುವಂತಹ ಒಂದು ಕವನವನ್ನು ಹೇಳುತ್ತೇನೆ. ದೈವಲೀಲೆಯೋ ಕಾಣೆ, ಕರ್ಮಶಾಲವೋ ಕಾಣೆ, ಇದು ಬುದ್ಧಿ ಆಚೆಗಿನ ಮಾತು. ಆದರೆ ಪ್ರೀತಿಯಾದಂತಹ ಈ ಒಂದು ವಸ್ತುವನ್ನ ಈ ಭವದಲ್ಲಿ ಕಾಣೆ, ಅದು ಮನಗಂಡದ ಮಾತು ಅಂತ ಹೇಳ್ತಾ ನನ್ನ ಒಂದು
ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಈಗಾಗಲೇ ಪ್ರಾಸ್ತಾವಿಕವಾಗಿ ನಾನು ಮಾತಾಡ್ತಾ ಇದ್ದೇನೆ. RHLD ಅಂದ್ರೆ ಕಾಡಾಪುರ, ಕೇರೂರು ಆ ಕಡೆಯಿಂದ ಆ ಯೋಜನೆಯನ್ನ ಈ 70 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದರು. ನಮ್ದು ಒಂದು ಕಡಿದು ಒಂದು ಆಶಯ ಇತ್ತು. ಯಾಕಂದ್ರೆ ಮಹಾಲಕ್ಷ್ಮಿ ಆತ ನೀರಾವರಿ ಯೋಜನೆಯನ್ನ ಮೊದಲೇ ಹಂತದ ಪ್ರಾರಂಭ ಮಾಡಿ ಸುಮಾರು 700 ಪೈಪ್ಗಳನ್ನು ಇವತ್ತು ಹಾಕಿ ಮುಂದುವರೆದಿದ್ದೀವಿ. ಯಾವುದೇ ಪರಿಸ್ಥಿತಿಯಾಗ ತಮ್ಮೆಲ್ಲರಿಗೆ ಹೇಳುವುದೇನಂತಂದ್ರೆ, ಒಂದು ಮಹಾಲಕ್ಷ್ಮಿ ಆತ ನೀರಾವರಿ ಯೋಜನೆಯನ್ನ ಪೂರ್ತಿ ಮಾಡ್ತೀವಿ. ಎರಡನೇದು RHLD ಯೋಜನೆ ಏನೈತಿ, ಅದನ್ನು ಕೂಡ ನಾವು ಪೂರ್ತಿ ಮಾಡ್ತೀವಿ. ಅದಕ್ಕೂ ಕೂಡ ನಮ್ಮ ಕರ್ನಾಟಕದ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ನಮ್ಮ DK Shivakumar ಅವರು ಮೊದಲೇ ಹಂತ 70 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದ್ದಾರೆ. ಆದಷ್ಟು ಬೇಗನೆ ಅದಕ್ಕೆ DK Shivakumar ಅವರನ್ನು ಕರೆದ ಭೂಮಿ ಪೂಜೆಯನ್ನ ಪ್ರಾರಂಭ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮ್ಯಾಗಿನ ಮ್ಯಾಗ ಕೇಳ್ತಿದ್ರು, ನೀವು ಯಾವಾಗ ಮಾಡ್ತೀರಿ RHLD, RHLD? ಆ ಕಾಲ ಇವತ್ತ ಕೂಡ ಬಂದೈತೆ ಅಂತ ಹೇಳಿ, ಯಾರಿಂದ ಅಂದ್ರೆ ಗಣೇಶ್ ಹುಕ್ಕೇರಿ ಅವರಿಂದ.
ನಾವು ಮಾಡಿಲ್ಲ, ಗಣೇಶ್ ಹುಕ್ಕೇರಿ ಅವರು ಪ್ರಯತ್ನ ಮಾಡಿ ಪ್ರತಿ ಸಾರಿ ಬೆಂಗಳೂರಿಗೆ ಹೋದಾಗ ನಾವು DK Shivakumar ಅವ್ರ ಮನೆಗೆ ಹೋಗಿ, ಸರ್ ಆ ಸ್ಕೀಮ್ ನೀವು ಮಾಡ್ಬೇಕಂತೇಳಿ ಹೇಳಿದಾಗ ಅವ್ರು ಒಪ್ಕೊಂಡು ಅದಕ್ಕೆ ಬೋರ್ಡ್ ಮೀಟಿಂಗ್ದಾಗ ಅಪ್ರೂವಲ್ ಕೊಟ್ಟು 70 ಕೋಟಿ ರೂಪಾಯಿನ ಇವತ್ತು ಕೊಟ್ಟಿದ್ದಾರೆ. ಇಂಥ ಸಾಕಷ್ಟು ಕೆಲಸಗಳನ್ನು ಇವತ್ತು ನಾವು ಮಾಡಿದ್ವಿ. ಇವತ್ತು ಗಣೇಶ್ ಹುಕ್ಕೇರಿ ಅವರು ಇರಬೇಕಾಗಿತ್ತು ಇಲ್ಲಿ ಕಾರ್ಯಕ್ರಮಕ್ಕೆ, ಆದ್ರೆ ಅವರಲ್ಲಿ ಒಂದು ಭಕ್ತಿ ವಿಚಾರ ಇಟ್ಟುಕೊಂಡ ಇವತ್ತ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ದರ್ಶನ ಮತ್ತು ಆಶೀರ್ವಾದ ಪಡೆಯಲು ಹೋಗಿದ್ದಾರೆ ಅಂತ ಹೇಳಿಕೆ ಇವತ್ತು ಬಹಳ ಸಂತೋಷ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೇನೆ. ಈಗ ಹೆಚ್ಚಿಗೆ ಮಾತಾಡಿದ ಇಬ್ರು ಶ್ರೀಗಳು ವೇದಿಕೆ ಮೇಲೆ ಬಂದಿದ್ದಾರೆ, ಅವರಿಗೆ ಅವಕಾಶ ಮಾಡಿಕೊಟ್ಟು ಕಾರ್ಯಕ್ರಮನ ಮುಂದುವರಿಸಲು ಅವರಿಗೆ ವಿನಂತಿ ಮಾಡಿಕೊಂಡು ನಾನು ವಿಚಾರಗಳನ್ನು ಹೇಳಿ ಮುಗಿಸ್ತಾ ಇದ್ದೀನಿ.
ದೇಶ ಇಂದಿನ ದಿನ ಈ ಶುಭ ಗಳಿಗೆಯಲ್ಲಿ ನನ್ನ 47ನೇ ಹುಟ್ಟುಹಬ್ಬವನ್ನು ನೀವೆಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಿಸುವುದಕ್ಕಾಗಿ ನನ್ನ ಪರವಾಗಿ ಹಾಗೂ ಸನ್ಮಾನ್ಯ ಪ್ರಕಾಶನ ಹುಕ್ಕೇರಿಯವರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ, ನೀವೆಲ್ಲರೂ ಸಹಿತ ನನಗೆ ಸತತವಾಗಿ 3 ಬಾರಿ ಶಾಸಕರಾಗಿ ಆಯ್ಕೆ ಮಾಡಿಕೊಟ್ಟು ಈ ಕ್ಷೇತ್ರದ ಸೇವೆಯನ್ನು ಸಲ್ಲಿಸುವ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೆ ಧನ್ಯವಾದವನ್ನು ಹೇಳುತ್ತಾ, ನನ್ನ ಅನುಪಸ್ಥಿತಿಯಲ್ಲಿ ಹಮ್ಮಿಕೊಂಡಿರುವಂತಹ ಈ ಭವ್ಯ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಅಭಿಮಾನದಿಂದ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಇಂತಿ ನಿಮ್ಮ ಶಾಸಕ ಸೇವಕ ಸನ್ಮಾನ್ಯ ಗಣೇಶ್ ಪ್ರಕಾಶ್ ಹುಕ್ಕೇರಿ.
ಏನೋ ಲೇಷನಿಸಿಕೊಂಡು 4 ದಿನ ಬದುಕಿದರೇನೋ, ಲೇಷನಿಸಿಕೊಂಡು 3 ದಿನ ಬದುಕಿದರೇನೋ, ಲೇಷನಿಸಿಕೊಂಡು 2 ದಿನ ಬದುಕಿದರೇನೋ. ನಮ್ಮ ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಷನಿಸಿಕೊಂಡು 1 ದಿನ ಬದುಕಿದರು ಸಾಧನೆ. ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರ 47ನೇ ಹುಟ್ಟುಹಬ್ಬ ಸಮಾರಂಭ. ಈ ಸಮಾರಂಭದ ಸಾನ್ನಿಧ್ಯ ವಹಿಸಿರುವಂತಹ ಜೋಡ್ಕೊಳ್ಳಿ ಸಿದ್ದಾರೂಢ ಮಠದ ಪರಮಪೂಜ್ಯ ಸಿದ್ಧಗಣಾನಂದ ಭಾರತಿ ಮಹಾಸ್ವಾಮಿಗಳ ಶರಣಾರ್ಥ ಸಲ್ಲಿಸಿ, ಹಿರಿಯರು ಯಾವಾಗಲೂ ಜನಪರ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂತಹ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಅವರಲ್ಲಿ ಶರಣೆಂದು, ಆಗಮಿಸಿದ ಎಲ್ಲ ವೇದಿಕೆ ಮೇಲೆ ಆಸೀನರಾದ ಸಮಸ್ತ ಶರಣ ಬಂಧುಗಳೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ, ಶರಣರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ ತಮ್ಮೆಲ್ಲರಿಗೂ ಶರಣಾರ್ಥಿಗಳು.
ಹುಟ್ಟು ಆಕಸ್ಮಿಕ, ನಾವು ಯಾರೂ ಅರ್ಜಿ ಹಾಕಿ ಹುಟ್ಟಿಲ್ಲ. ಸಾವು ನಿಶ್ಚಿತ, ಸೇವೆ ಶಾಶ್ವತ ಅಂತ ಹೇಳ್ತಾನೆ. ಜನನ ಮತ್ತು ಮರಣದ ಮಧ್ಯೆ ಇರ್ತಕ್ಕಂತಹ ಬದುಕು ಆದರ್ಶ ಆಗಬೇಕು. ನಾವು ಎಷ್ಟು ವರ್ಷ ಬದುಕ್ತಿರೋದು ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತೈತೋ ಇಲ್ಲ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಬದುಕಿದಷ್ಟು ಇನ್ನೊಬ್ಬರಿಗೆ ಉಪಕಾರ ಮಾಡಬೇಕು, ಸಹಾಯ ಮಾಡಬೇಕು, ಅದು ಜೀವನ ಸಾರ್ಥಕತೆ ಆಗ್ತದೆ. ಮಲ್ಲಿಗೆ ಹೂವ ಮುಂಜಾನೆ ಇರುತ್ತದೆ, ಸಾಯಂಕಾಲ ಬಾಡಿ ಹೋಗ್ತದೆ. ಒಬ್ಬ ಕವಿ ಬರೀತಾನ, ಆ ಹೂವಿನ ಬಗ್ಗೆ ಬರೀತಾನ, ಓ ಮಲ್ಲಿಗೆ ಕಾಕಡ, ನೀ ಎಷ್ಟು ಪಾಕಡ, ಅರೆ ನಿಂತೆ ಗಡಗಡ, ಉದುರಿ ಬಿದ್ದೆ ಬಡಬಡ, ಒಂದು ದಿನದ ಜೀವನ, ಒಂದು ದಿನದ ಜೀವನ ಆದರದು ಪಾವನ, ನನ್ನ ಮನೆ ನಂದನ, ನಿನಗೆ ನನ್ನ ವಂದನ ಅನ್ನೋ ಮಾತನ್ನ ಕವಿ ಹೇಳ್ತಾನೆ. ಬರೇ ಒಂದು ದಿನ ಬರ್ತದೆ, ಒಂದು ಹೂವ ಸುವಾಸನೆ ಕೊಟ್ಟು ಹೋಗ್ತದೆ. ನಾವು 50, 60, 70, 100 ವರ್ಷ ಬದುಕ್ತೀವಲ್ಲ, ನಾವೇನು ಕೊಟ್ಟಿವಿ ಅನ್ನೋದನ್ನ ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಇವತ್ತು ಅಪ್ಪ ಹೇಳಿದ್ರು, ಹುಟ್ಟುಹಬ್ಬವನ್ನ ನಮ್ಮ ಹುಟ್ಟುಹಬ್ಬವನ್ನು ನಾವು ಮಾಡ್ಕೋಬಾರದು, ಬೇರೆಯವ್ರು ಮಾಡುವಾಗ ನಾವು ಬದುಕಬೇಕು, ಆದರ್ಶ ಬದುಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಗಣೇಶ್ ಹುಕ್ಕೇರಿ ಅವರು ಕೂಡ ಶಾಸಕರಾಗಿ ಈ ಭಾಗದೊಳಗೆ ಮೂಲಭೂತ ಸೌಕರ್ಯಗಳು ಏನದಾವಲ್ಲ, ನೀರು, ಆಸ್ಪತ್ರೆ, ಶಾಲೆ, ಹಾಸ್ಟೆಲು ಇವೆಲ್ಲವನ್ನು ಕೂಡ ಅವರು ಮಾಡಿದ್ದಾರೆ. ಅದಕ್ಕೆಲ್ಲ ಕಾರಣ ಅವರ ತಂದೆ ಇರತಕ್ಕಂಥ ಪ್ರಕಾಶ್ ಹುಕ್ಕೇರಿ ಅವರು. ಇವರ ಒಂದು ಹಿನ್ನೆಲೆ ಮಾರ್ಗದರ್ಶನ ಬಹಳಷ್ಟು ಬಂದಿರತಕ್ಕಂಥದ್ದು. ಇವತ್ತು ಇಂಥ ಇಳಿ ವಯಸ್ಸಿನಲ್ಲೂ ಕೂಡ ಅವರು ನಿರಂತರವಾಗಿ ಕೆಲಸ ಮಾಡ್ತಾರೆ. ಮೊನ್ನೆ ಮಠಕ್ಕೆ ಬಂದು ಕೂತ್ಕೊಂಡಿದ್ರು ಅವರು. ನಮ್ಮ ಗುರುವಾರ ಪೇಟ್ ಗಣಪತಿ ಪೇಟ್ ಅಗಲಿಕ ನಡೆದದೆ, ಅಲ್ಲಿ ಮಠದಾಗ ಕೂತ್ಕೊಂಡಾಗ ಅವ್ರು ನೋಡಿ ಹೇಳಿದೆ, ನೀವ್ ಯಾಕೆ ತ್ರಾಸ ಹೋಗತ್ತೀರಿ?
ಪಾದದಲ್ಲಿ ಹೃತ್ಪೂರ್ವಕ ನಮಸ್ಕಾರ ಮಂಗಲವನ್ನು ಸಮರ್ಪಿಸಿ, ಹಿರಿಯ ರಾಜಕೀಯ ಧುರೀಣರು, ಅಭಿವೃದ್ಧಿಯ ಹರಿಕಾರರಾಗಿರುವ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿಯವರಲ್ಲಿ ಹೃತ್ಪೂರ್ವಕ ಅಭಿವಂದಿಸಿ, ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರಲ್ಲಿ ಅಭಿವಂದಿಸಿ, ಚಿಕ್ಕೋಡಿಯ ಅಪರೂಪದ ಶಾಸಕರಾಗಿರುವಂಥ ಗಣೇಶಣ್ಣ ಹುಕ್ಕೇರಿಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಸೇರಿರುವಂಥ ಎಲ್ಲ ಅವರ ಅಭಿಮಾನಿ ಬಳಗದವರಲ್ಲಿ ಹೃತ್ಪೂರ್ವಕ ಅಭಿವಂದಿಸಿ, ಪುಣ್ಯಾತ್ಮರೇ, ಮೊನ್ನೆ ದಿಂಗಾಲೇಶ್ವರ ಸ್ವಾಮೀಜಿಯವರು ಮಾತಾಡುವಾಗ ಒಂದು ಅದ್ಭುತ ಮಾತು ಹೇಳಿದರು. ನಮ್ಮ ಹುಟ್ಟುಹಬ್ಬ ನಾವು ಯಾರು ಮಾಡ್ಕೋಬಾರದು. ನಮ್ಮ ಹುಟ್ಟುಹಬ್ಬ ನಾವು ಯಾರು ಮಾಡ್ಕೋಬಾರದು. ನಮ್ಮ ಹುಟ್ಟುಹಬ್ಬ ಇನ್ನೊಬ್ರು ಮಾಡ್ಬೇಕು. ಆ ರೀತಿ ಸಾಧನೆ ಮಾಡ್ಕೋಬೇಕು ಹೊರತು ನಮ್ಮದು ನಾವು ಕೇಕ್ ಕಟ್ ಮಾಡ್ಕೊಳೋದು ದೊಡ್ಡ ಮಾತಲ್ಲ ಅಂತ ಹೇಳ್ತಿದ್ರು. ಸಾಧನೆ ಮಾತಾಡಬೇಕು ಹೊರತು ಮಾತಾಡೋದು ಸಾಧನೆ ಆಗಬಾರದು. ಈ ಕ್ಷೇತ್ರದ ಅಭಿವೃದ್ಧಿಯನ್ನು ನೋಡಿದ್ರೆ, ಯಾಕಂದ್ರೆ ನಾವು ಸ್ವಾಮೀಜಿಗಳು ಕರ್ನಾಟಕದ ತುಂಬ ತಿರುಗಾಡ್ತೀವಿ. ಅಲ್ಲಿ ಇರುವಂತ ಉಳಿದ ಕಡೆಗಿರೋ ವ್ಯವಸ್ಥೆಗೂ ನಮ್ಮ ಚಿಕ್ಕೋಡಿ ತಾಲೂಕಿಗಿರುವಂತ ವ್ಯವಸ್ಥೆಗೂ ಕನ್ನಡಿ ಕರತಲಾಮಲಕದಂತೆ, ಅಂಗೈ ಒಳಗಿರೋ ಕನ್ನಡಿ ಹಂಗೆ ಸಾಧನೆ ಎತ್ತ ಕಾಣಿಸ್ತತಿ. ಹೇಳಿಸ್ಕೊಂಡು ಮಾಡೋದು ಬೇರೆ, ಹೇಳೋದಕ್ಕಿಂತ ಮೊದಲೇ ತಿಳಿದು ಮಾಡುವಂತ ನಿಸ್ವಾರ್ಥ ಸೇವೆ ಹುಕ್ಕೇರಿ ಬಂಧುಗಳು ಅವರ ಅಪ್ಪವರ ಕಾಲದಿಂದನೂ ಬಹಳ ಅಪರೂಪದ ಸೇವೆಯನ್ನ ಈ ಸಮಾಜಕ್ಕೆ ಮಾಡ್ತಿದ್ದಾರೆ. ಆ ಹುಟ್ಟು ಹಬ್ಬದ ಸಂದರ್ಭದೊಳಗೆ ಅವರಿಗೆ ಭಗವಂತ ದೀರ್ಘ ಆಯುಷ್ಯನ್ನ, ಒಳ್ಳೆ ಆರೋಗ್ಯವನ್ನ, ಈ ಮಾಡುವಂತ ಇನ್ನೂ ಸೇವಾ ಮಾಡುವಂತ ಶಕ್ತಿಯನ್ನ ಭಗವಂತ ಅವ್ರಿಗೆ ಕೊಟ್ಟು ಕಾಪಾಡ್ಲಿ ಅಂತ ತುಂಬ ಹೃದಯದಿಂದ ಹಾರೈಸಿ ನಾಲ್ಕು ನುಡಿಗಳನ್ನ ಭಗವಂತನಲ್ಲಿ ಸಮರ್ಪಿಸ್ತೇವೆ. ಹರಿ ಓಂ ತತ್ಸತ್.